ಮಕ್ಕಳು ಗುರುಭಕ್ತಿಯನ್ನು ಬೆಳೆಸಿಕೊಳ್ಳಬೇಕು, ಚೇತನ್ ಕುಮಾರ್. ಇಂದಿನ ಮಕ್ಕಳು ಗುರುಭಕ್ತಿಯನ್ನು ಬೆಳೆಸಿಕೊಂಡು ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಚೇತನ್ ಕುಮಾರ್ ಅವರು ಮಕ್ಕಳಿಗೆ ಕಿವಿ ಮಾತನ್ನ ಹೇಳಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜನೆ ಮಾಡಿದಂಥ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಪಾಲ್ಗೊಂಡು ಅವರು ಗುರುಭಕ್ತಿಯ ಬಗ್ಗೆ ಮಕ್ಕಳಿಗೆ ತಿಳಿಸಿ ಹೇಳಿದರು. ಇಂದಿನ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರು ಸೇರಿದಂತೆ ಮಹಾತ್ಮರ ಗುರುಪ್ರೇಮ ಮಾದರಿಯಾಗಬೇಕು ಅಂತ ಹೇಳಿದರು. ಇನ್ನು ಈ ಶಿಬಿರದ ಪ್ರಯುಕ್ತ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ್ ನಡೆಸಿಕೊಟ್ಟರೆ ಮಕ್ಕಳಿಗೆ ನೆನಪಿನ ಶಕ್ತಿ ಹೆಚ್ಚಿಸುವ ವಿವಿಧ ಬಗೆಯ ಆಟಗಳನ್ನು ಡಾಕ್ಟರ್ ಭೂಮಿಕಾ ಅವರು ಆಡಿಸಿದ್ರು. ಇನ್ನು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ವಹಿಸಿದ್ರು. ಇನ್ನು ಶಿಬಿರದಲ್ಲಿ ದೀಪಾ ರಾಘವೇಂದ್ರ, ಮನೀಶ್, ನಿರ್ಮಲಾ, ಹರ್ಷಿತಾ ಮತ್ತು ಸುದೀಪ್, ಯಶಸ್ವಿ, ಲಕ್ಷ್ಮಿ ಯಶಸ್, ಮನಶ್ರೀ, ಪ್ರತೀಕ್ಷಾ, ಧ್ರುವ ನಾಗರಾಜ್ ಸೇರಿದಂತೆ ಮತ್ತಿತರರು ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಒಬ್ಬರು ಋಷಿಮುನಿಗಳಿರ್ತಾರೆ. ಆ ಋಷಿಮುನಿಗಳ ಕೈ ಕೆಳಗಡೆ ಓದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಏನಾಗಿರ್ತಾರೆ ಅಂದರೆ ತುಂಬ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಾರೆ. ಒಬ್ಬ ಕೃಷಿಕನಿಂದ ಕೃಷಿ ಪಂಡಿತ ಅಂತ ಇರ್ತಾರೆ. ಅಗ್ರಿಕಲ್ಚರ್ ಬಗ್ಗೆ ಅಧ್ಯಯನ ಮಾಡ್ತಾರೆ. ಅಲ್ಲಿಂದ ಹಿಡಿದು ಮಹಾರಾಜನವರೆಗೂ ಅವ್ರ ಶಿಷ್ಯಂದಿರ್ತಾರೆ.
ಅವರೆಲ್ಲರೂ ಸಮಾಜದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇರ್ತಾರೆ. ಆದ್ರೆ ಒಬ್ಬ ಒಬ್ಬ ಶಿಷ್ಯ ಮಾತ್ರ ಏನಾಗಿರ್ತಾನೆ ಅಂತಂದ್ರೆ ದಸ್ಯನಾಗಿರ್ತಾನೆ, ಅಂದ್ರೆ ದರೋಡೆಕೋರ. ಗೊತ್ತಾ ನಿಮಗೆ ಏನಾಗಿರ್ತಾನೆ? ದಸ್ಯ, ದರೋಡೆಕೋರ ಆಗಿರ್ತಾನೆ. ಅಂದ್ರೆ ನೋಡಿ, ಅದನ್ನ ತಗೊಂಡು ಕುಡ್ದಾಗ ಅಲ್ಲಿ ಸುತ್ತಮುತ್ತ ಇದ್ದವ್ರಿಗೆಲ್ಲ, ಓ ರಾಮಕೃಷ್ಣರಿಗೆ ಯಾವುದೇ ಇದು ಹಬ್ಬುವಂತ ಕಾಯಿಲೆ ಅಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಎಷ್ಟು ಧೈರ್ಯ ಬೇಕು, ನೀವು ಮಾಡ್ತೀರಾ ಅದು ಕೆಲಸ ಆಗುತ್ತಾ? ಹಂಗೆ ನಾವು ಗುರುಗಳನ್ನು ಏನ್ ಮಾಡ್ಬೇಕು? ಪ್ರೀತಿ ಮಾಡ್ಬೇಕು. ಗುರುಗಳನ್ನು ಪ್ರೀತಿ ಮಾಡೋದ್ರಿಂದ ಅವರಲ್ಲಿ ಇರ್ತಕ್ಕಂಥ ಎಲ್ಲಾ ಗುಣಗಳು, ಅವರಲ್ಲಿ ಏನೆಲ್ಲ ಗುಣಗಳು ಇರ್ತಾವಲ್ಲ ಅವೆಲ್ಲ ನಮ್ಮೊಳಗಡೆ ಬರ್ತವೆ.
ವಿಶ್ವಸುವಂದ್ಯ ದೀನ ಜನಾಶ್ರಯ ವಿಶ್ವಸುವಂದ್ಯ ದೀನ ಜನಾಶ್ರಯ ವಿಶ್ವಸುವಂದ್ಯ ತಾಪತಿ ವಿರಹರ ವಿವೇಕಾನಂದ ತಾಪತಿ ವಿರಹರ ವಿವೇಕಾನಂದ ತಾಪತಿ ವಿರಹರ ವಿವೇಕಾನಂದ ತಾಪತಿ ವಿರಹರ ವಿವೇಕಾನಂದ ಜಯ ವೀರೇಶ್ವರ ನರೇಂದ್ರನಾಥ ನಾಥ ಜಯ ವೀರೇಶ್ವರ ನರೇಂದ್ರನಾಥ ನರೇಂದ್ರನಾಥ ಜೀವದೇವ ಸುಜ್ಞಾನ ಪ್ರದಾತ ಜೀವದೇವ ಸುಜ್ಞಾನ ಪ್ರದಾತ ಜೀವದೇವ ಸುಜ್ಞಾನ ಪ್ರದಾತ ಜೀವದೇವ ಸುಜ್ಞಾನ ಪ್ರದಾತ ದೀನ ಜನಾಶ್ರಯ ವಿಶ್ವ ಸುವಂದ್ಯ ದೀನ ಜನಾಶ್ರಯ ವಿಶ್ವ ಸುವಂದ್ಯ ದೀನ ಜನಾಶ್ರಯ ವಿಶ್ವ ಸುವಂದ್ಯ ದೀನ ಜನಾಶ್ರಯ ವಿಶ್ವ ಸುವಂದ್ಯ ತಾಪತಿ ವಿರಹರ ವಿವೇಕಾನಂದ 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 ಜಯ ವೀರೇಶ್ವರ ನರೇಂದ್ರನಾಥ ನರೇಂದ್ರನಾಥ ಜಯ ವೀರೇಶ್ವರ ನರೇಂದ್ರನಾಥ ಜಯ ವೀರೇಶ್ವರ ನರೇಂದ್ರನಾಥ. ಬ್ರಹ್ಮ ಗುರುವೇ ವಿಷ್ಣು ಗುರುವೇ ಬ್ರಹ್ಮ ಗುರುವೇ ವಿಷ್ಣು, ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಪರಮಹೇಶ್ವರ, ಗುರುವೇ ಪರಮಹೇಶ್ವರ, ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಪರಮಹೇಶ್ವರ, ಗುರುವೇ ಪರಮಹೇಶ್ವರ, ಗುರು ಪರತರ ಪರಬ್ರಹ್ಮ, ಪರತರ ಪರಬ್ರಹ್ಮ, ಗುರು ಪರತರ ಪರಬ್ರಹ್ಮ, ಗುರು ಪರತರ ಪರಬ್ರಹ್ಮ, ಗುರುವೇ ಸಕಲ ಆಧಾರ, ಗುರುವೇ ಸಕಲ ಆಧಾರ, ಗುರು ಪರತರ ಪರಬ್ರಹ್ಮ, ಗುರು ಪರತರ ಪರಬ್ರಹ್ಮ, ಗುರುವೇ ಸಕಲ ಆಧಾರ, ಸಕಲ ಆಧಾರ. ತಮವ ಕಳೆದು ಬೆಳಕ ತಂದ, ತಮವ ಕಳೆದು ಬೆಳಕ ತಂದ, ತಮವ ಕಳೆದು ಬೆಳಕ ತಂದ, ತಮವ ಕಳೆದು ಬೆಳಕ ತಂದ, ದೀನಬಂಧು ಗುರುವರ, ದೀನಬಂಧು ಗುರುವರ, ತಮವ ಕಳೆದು ಬೆಳಕ ತಂದ, ಬೆಳಕ ತಂದ, ದೀನಬಂಧು ಗುರುವರ.